ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ಇವತ್ತು ಈ ವಿಡಿಯೋದಲ್ಲಿ ಮೂಲಂಗಿ ಬೆಳೆ ಹೇಗೆ ಬೆಳಿಬೇಕು ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಸ್ಕಿಪ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ. ಸೊ ಫಸ್ಟು ನಾವೇನು ಮಾಡ್ಕೊಂಡಿದ್ದೀವಿ ಅಂದರೆ, ಒಂದು ನಾವು ಯಾವ ಮೂಲಂಗಿ ಹಾಕಬೇಕು ಅಂದ್ಕೊಂಡಿರ್ತೀವೋ ಆ ಗದ್ದೆಗೆ ಚೆನ್ನಾಗಿ ನೀರಿಟ್ಟು ಮೂರು ದಿನ ಆದ ನಂತರ, ಈಗ ಹೇಗೆ ನಾನು ಕಲ್ಟಿವೇಷನ್ ಮಾಡ್ತಿದ್ದೀನಲ್ಲ, ಐದರಕ್ಕೆ ನೇಗ್ಲು ಅಂತ ಏನು ಕರಿತೀರಲ್ಲ, ಐದು ನೇಗ್ಲು ಸಾಲು, ಅದನ್ನು ಎರಡು ಮುಖ ಚೆನ್ನಾಗಿ ಆಳವಾಗಿ ನೀವು ಉಳುಮೆ ಮಾಡಬೇಕಾಗತ್ತೆ. ನೀವೀಗೇನು ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ, ಮಣ್ಣು ನೋಡಿ ಎಷ್ಟು ಹದವಾಗಿದೆ, ಅಷ್ಟರ ಮಟ್ಟಿಗೆ ನೀವು ಎರಡು ಮುಖ ಉಳುಮೆ ಮಾಡಾದ ನಂತರ ಅದಕ್ಕೆ ನೀವು ಯಾವ ಮೂಲಂಗಿ ಬೀಜ ಹಾಕಬೇಕು ಅಂದ್ಕೊಂಡಿರ್ತೀರೋ ಸೊ ಅದನ್ನು ತಂದು ಕ್ಲೀನಾಗಿ ಅದನ್ನು ಪ್ಯಾಕೆಟೆಲ್ಲ ಓಪನ್ ಮಾಡಿ ಹಾಕ್ಕೊಳ್ಳಿ. ಮತ್ತು ನಿಮಗೆ ಬಿತ್ತೋದಕ್ಕೆ ಸ್ವಲ್ಪ ಡೌಟ್ ಇದೆ ಅಂತಂತಾದರೆ ಆ ಬೀಜದ ಜೊತೆಗೆ ಸ್ವಲ್ಪ ಯೂರಿಯಾ ಮಿಕ್ಸ್ ಮಾಡಿಕೊಂಡ್ರಿ ಅಂತಂದರೆ ಸ್ವಲ್ಪ ತೆಳ್ಳಗೆ ನೀವು ಉಗ್ಬೋದು. ಸೊ ಈ ಥರ ಸಾಲುಗಳನ್ನು ಹೊಡೆದಂತ ಹೊಡೆದಾದ ನಂತರದಲ್ಲಿ ನೀವು ಮೂಲಂಗಿ ಬೀಜಗಳನ್ನು ತೀರಾ ತೆಳ್ಳಗೆ ಉಗ್ಬೇಕಾಗತ್ತೆ. ದಪ್ಪ ಥರ ಉಗ್ಗಿದ್ರಿ ಅಂತಂದರೆ ಈಲ್ಡು ಚೆನ್ನಾಗಿ ಬರೋಲ್ಲ. ಸೊ ಅದಕ್ಕೋಸ್ಕರ ನೀವು ಸಂಪೂರ್ಣ ತೆಳ್ಳವಾಗಿ ಉದ್ ಬಿತ್ತಿನ ಬಿತ್ತಿದಾದ ಮೇಲೆ ಅದನ್ನು ರೋಟ್ರಿಯನ್ನು ಬಳಸಿ, ರೋಟ್ರಿ ತೀರಾ ಆಳವಾಗೂ ಹೊಡೆಯೋಗಿಲ್ಲ, ಕೇವಲ ಸ್ವಲ್ಪ ಮಾತ್ರ ಪ್ರೆಷರ್ ಕೊಟ್ಟು, ಅಂದರೆ ಮೇಲಿನ ಮಣ್ಣು ಮಾತ್ರ ಅದಕ್ಕೆ ಮುಚ್ಚುವಂತೆ ನೀವು ರೋಟ್ರಿ ಪ್ರೆಷರ್ನ ಕೊಟ್ಟು ನೀವು ಮಣ್ಣನ್ನ ಮುಚ್ಚಬೇಕಾಗುತ್ತೆ. ಈಗ ಏನು ನೀವು ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ, ಅಷ್ಟರ ಮಟ್ಟಿಗೆ ಸುಮ್ಮನೆ ಮೇಲೆ ಒಂದು ಲೇಯರ್ ಅಷ್ಟೇ, ಏನು ಖಾನೆ ಖಾನೆ ಇರುತ್ತಲ್ಲ ನೇಗ್ಲು ಹೊಡೆದಾಗ ಅದು ಮಾತ್ರ ಮುಚ್ಚುವಷ್ಟು ಮಟ್ಟಿಗೆ ಮಾತ್ರ ನೀವು ರೋಟ್ರಿಯನ್ನು ಕೆಳಗಿಳಿಸಿ ಅದನ್ನು ನೀವು ಒಂದೇ ಈವನ್ ಆಗಿ ಸಂಪೂರ್ಣ ಮೂಲಂಗಿ ತೋಟನ ನೀವು ರೋಟ್ರಿಯಿಂದ ಬೀಜಗಳನ್ನು ಮುಚ್ಚಬೇಕಾಗತ್ತೆ. ಸೊ ಮುಚ್ಚಾದ ನಂತರ ನೀವು ನೋಡ್ಬೋದು ಇಲ್ಲಿ ಎಷ್ಟು ಮಟ್ಟಿಗೆ ಮಣ್ಣು ಲೂಸಾಗಿದೆ. ಸೊ ಇಷ್ಟು ಲೂಸ್ ಆಗಿದ್ದರೆ ಮಾತ್ರ ನಿಮಗೆ ಮೂಲಂಗಿ ತೀರಾ ಆಳವಾಗೂ ಹೋಗುತ್ತೆ ಮತ್ತು ಈಲ್ಡು ಚೆನ್ನಾಗಿ ಬರ್ತಾ ಹೋಗುತ್ತೆ. ಇದಾದ ನಂತರ ನೀವು ಚೆನ್ನಾಗಿ ಒಂದದ ನೀರನ್ನು ಇಡಬೇಕು. ಹೇಗೆ ಅಂತಂದರೆ ಫುಲ್ ಸಂಪೂರ್ಣ ನೆನಿಬೇಕು. ಅದು ನಿಮ್ಮ ಕಾಲಿಟ್ಟರೆ ಕಾಲು ಒಳಗೆ ಹೋಗುವಷ್ಟು ಮಟ್ಟಿಗೆ ನೆನೆಸ್ಬೇಕಾಗತ್ತೆ. ಯಾಕೆಂತಂದರೆ ಅದಾದ ನಾಲ್ಕು ದಿನ ನೀವು ನೀರು ಹಿಡಿಯೋಕ್ಕೆ ಹೋಗಲ್ಲ. ಯಾಕೆಂದರೆ ಮೊಳಕೆ ಒಂದು ಎರಡು ಅಥವಾ ಮೂರು ಎಲೆ ಬರೋ ಗಂಟ ನೀವು ನೀರಿಡೋ ಅವಶ್ಯಕತೆ ಇರಲ್ಲ. ಸೊ ಅದಕ್ಕೋಸ್ಕರ ಚೆನ್ನಾಗಿ ನೆಲ ನೆನೆಯುವಷ್ಟರ ಮಟ್ಟಿಗೆ ನೀವು ನೀರಿಟ್ರಿ ಅಂತಂತಾದರೆ ನಿಮಗೆ ಮೂರರಿಂದ ಐದು ದಿನದೊಳಗೆ ನಿಮಗೆ ನೀವು ಬಿತ್ತಿರುವಂಥ ಮೂಲಂಗಿಯ ರಿಸಲ್ಟ್ ಏನು ಅನ್ನೋದನ್ನು ನಿಮಗೆ ತೋರಿಸ್ಕೊಟ್ಬಿಡುತ್ತೆ. ಸೊ ಮೂರರಿಂದ ಐದು ದಿನಕ್ಕೆ ನಿಮಗೆ ಮಿನಿಮಮ್ ಎರಡೆಲೆ ಅಂತೂ ಮೂಲಂಗಿಲಿ ಬಂದೇ ಬರುತ್ತೆ. ಸೊ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಈ ಥರ ನಿಮಗೆ ಮೂರರಿಂದ ಐದು ದಿನಕ್ಕೆ ಬರುತ್ತೆ ನೋಡಿ. ನೀರು ಸಹ ಡ್ರೈ ಆಗಿದೆ, ಆಲ್ಮೋಸ್ಟ್ ಆಲು ಒಂಥರ ಮಟ್ಟಿಗೆ ಡ್ರೈ ಆಗಿದೆ. ಸೊ ಈಗ ಏನು ಮಾಡಬೇಕು ಅಂತಂದರೆ, ಈ ಥರ ಬಂದ ಎರಡು ದಿನದ ನಂತರ ನೀವು ಯೂರಿಯಾ ಅಥವಾ ಯಾವುದಾದ್ರೂ ಗೊಬ್ಬರ, ಯೂರಿಯಾ ಬೆಟರ್ ನಿಮಗೆ, ಯಾಕೆಂದರೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗುತ್ತೆ. ಸೊ ಯೂರಿಯಾನ ಸ್ವಲ್ಪ ಮಟ್ಟಿಗೆ ತಗೊಂಡು ನೀವು ಇದಕ್ಕೆ ಎರಚಬೇಕಾಗತ್ತೆ. ಕೇವಲ ಒಂದು ಅರ್ಧ ಎಕರೆಗೆ ಒಂದು ಐದು ಕೆ ಜಿಯಷ್ಟು ಯೂರಿಯಾ ಇದ್ದರೆ ಅದೇ ಹೆಚ್ಚಾಗುತ್ತೆ. ಸೊ ನೋಡಿಕೊಂಡು ನೀವು ಹೇಗೆ ಸ್ಟಾರ್ಟಿಂಗಲ್ಲಿ ಮೂಲಂಗಿ ಬೀಜನ ಬಿತ್ತಿದ್ರಲ್ಲ, ಸೇಮ್ ಅದೇ ಥರ ತೆಳ್ಳಗೆ ಯೂರಿಯಾ ಗೊಬ್ಬರನ ಬಿತ್ತಬೇಕಾಗತ್ತೆ. ಸೊ ಯೂರಿಯಾ ಗೊಬ್ಬರ ಬಿತ್ತಾದ ನಂತರ ನೀವು ನೀರನ್ನು ಒಂದು ಅರ್ಧದಿಂದ ಒಂದು ಗಂಟೆ ಮಟ್ಟಿಗೆ ನೀರಿಟ್ರಿ ಅಂತಂದರೆ ಸಂಪೂರ್ಣವಾಗಿ ಯೂರಿಯಾ ಗೊಬ್ಬರ ಕರಗಿ ಗಿಡಗಳು ತಗೊಳ್ಳೋಕ್ಕೆ ಶುರು ಆಗುತ್ತೆ. ಅದಾದ ನಿಮಗೆ ಒಂದು ಫಾರ್ಟಿ ಫೈವ್ ಟು ಫಿಫ್ಟಿ ಡೇಸಲ್ಲಿ ನಿಮಗೆ ಮೂಲಂಗಿ ಹಾರ್ವೆಸ್ಟಿಂಗಿಗೆ ರೆಡಿಯಾಗಿರುತ್ತೆ. ಸೊ ನೀವು ನೋಡ್ಬೋದು, ಈಗ ನಮ್ಮ ಮೂಲಂಗಿ ಸಹ ಹಾರ್ವೆಸ್ಟಿಂಗಿಗೆ ರೆಡಿ ಇದೆ. ನೀವು ಕಿತ್ತು ನೋಡಿ, ಇಲ್ಲಿ ಆಳವಾಗಿ ಉಳುಮೆ ಮಾಡಿದ ಕಾರಣ ಮೂಲಂಗಿ ಎಷ್ಟು ಉದ್ದ ಬಂದಿದೆ, ಎಷ್ಟು ದಪ್ಪ ಇದೆ, ಯಾವುದು ಸಹ ಫೇಲ್ಯೂರ್ ಆಗಲ್ಲ. ಮೂಲಂಗಿಗೆ ಮೂಲಂಗಿ ಬೆಳೆ ಹೇಗೆ ಅಂತಂದರೆ ಒಂಥರ ಲಾಟ್ರಿ ಇದ್ದಾಗೆ ಮಾರ್ಕೆಟಲ್ಲಿ ಕೆಲವೊಂದು ಟೈಮಲ್ಲಿ ಮೂರು ರೂಪಾಯಿಗೂ ಕೇಳ್ತಾರೆ, ಅದೇ ಮೂಲಂಗಿನ ಕೆಲವೊಂದು ಟೈಮಲ್ಲಿ ಇಪ್ಪತ್ತೈದು ರೂಪಾಯಿಗೂ ಕೇಳ್ತಾರೆ. ಸೊ ರೈತರಿಗೆ ಎಬೋ ಟೆನ್ ರುಪೀಸ್ ಸಿಕ್ತು ಅಂದರೆ ಪ್ರಾಫಿಟ್ ಇದ್ದೇ ಇರುತ್ತೆ, ಮೂರು ರೂಪಾಯಿ ಸಿಕ್ಕಿದ್ರೆ ಸ್ವಲ್ಪ ಲಾಸ್ ಇರುತ್ತೆ. ಸೊ ಇದೇ ಥರ ಹೆಚ್ಚಿನ ಮಾಹಿತಿಗೋಸ್ಕರ.